ಕೂಲಿ ಕೊಡಿ ಇಲ್ಲ ಅಂದ್ರೆ ಕುರ್ಚಿ ಖಾಲಿ ಮಾಡಿ ಅಂತ ಅಧಿಕಾರಿಗಳ ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ಮಾಡಲಾಯಿತು. ಬಾದಾಮಿ ತಾಲೂಕಿನಲ್ಲಿ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಕಾರ್ಮಿಕರಿಂದ ಕೂಲಿ ಕೊಡಿ ಇಲ್ಲವೇ ಕುರ್ಚಿಯನ್ನ ಖಾಲಿ ಮಾಡಿ ಅಂತ ಅಧಿಕಾರಿಗಳು ಮತ್ತು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಹಕ್ಕೊತ್ತಾಯವನ್ನ ಬಾದಾಮಿಯಲ್ಲಿ ಧರಣಿ ಸತ್ಯಾಗ್ರಹವನ್ನ ಮೂಲಕ ಹಮ್ಮಿಕೊಳ್ಳಲಾಗಿತ್ತು. ಬಾದಾಮಿ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾಕಾರರು ಅಧಿಕಾರಿಗಳು ಹಾಗೂ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮುಖ್ಯ ರಸ್ತೆಯಲ್ಲಿ ತಾಲೂಕು ಪಂಚಾಯತ್ ಕಚೇರಿಗೆ ಬಂದು ತಲುಪಿದ್ರು. ಉರಿ ಬಿಸಿಲಿನಲ್ಲಿ ಗಂಟೆಗಟ್ಟಲೆ ಕುಳಿತ ಪ್ರತಿಭಟನಾಕಾರರು ಸ್ಥಳಕ್ಕೆ ಆಗಮಿಸಿದ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವಿರುದ್ಧ ಕೆಂಡಾಮಂಡಲವಾದರು. ಅಧಿಕಾರಿಗಳ ವಿರುದ್ಧ ಘೋಷಣೆಯನ್ನ ಕೂಗಿ ಹರಿಹಾಯ್ದರು. ಕೇಂದ್ರ ಸರ್ಕಾರ ಕೂಲಿ ಕಾರ್ಮಿಕರಿಗೆ ಹಾಗೂ ಕಟ್ಟಕಡೆಯ ಕುಟುಂಬಕ್ಕೆ ಉದ್ಯೋಗದ ಭದ್ರತೆ ಭದ್ರತೆಗಾಗಿ ಜಾರಿ ಮಾಡಿರುವ ಕಾನೂನನ್ನ ಕರ್ನಾಟಕದಲ್ಲಿ ಸರಿಯಾಗಿ ಅನುಷ್ಠಾನ ಆಗ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಬಾಗಲಕೋಟೆ ಜಿಲ್ಲೆಯಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಾಗಿದ್ದರಿಂದ ಕೂಲಿ ಕೆಲಸದ ಸಮಯ ಎನ್ಎಂಎಂಎಸ್ ಎರಡು ಬಾರಿ ತೆಗೆದುಕೊಳ್ತಾ ಇದ್ದು, ಇದು ಕೂಲಿ ಕಾರ್ಮಿಕರಿಗೆ ಬಹಳ ತೊಂದರೆ ಆಗ್ತಾ ಇದ್ದು ಬಿಸಿಲಿನ ಬೇಗೆಗೆ ಅನಾರೋಗ್ಯಕ್ಕೆ ತುತ್ತಾಗಿದ್ದಾರೆ ಅಂತ ಮಾಧ್ಯಮಗಳ ಎದುರು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಜಿಲ್ಲಾ ಸಂಯೋಜಕರಾದ ಶಂಕರ್ ಹೂಗಾರ್ ಅಧಿಕಾರಿಗಳನ್ನ ಹಾಗೂ ಜನಪ್ರತಿನಿಧಿಗಳನ್ನ ಸರ್ಕಾರವನ್ನ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡ್ರು. ಸಂದರ್ಭದಲ್ಲಿ ಪ್ರತಿಭಟನೆಯ ಮುಖಂಡರಾದ ಶಂಕರ್ ಹೂಗಾರ್, ಬಸವರಾಜ್ ದೊಡ್ಮನಿ, ಲಕ್ಷ್ಮಿ ಕಲ್ಲಾಪುರ್, ಫಕೀರವ್ವ ಕಲ್ಲಾಪುರ್, ರೇಣುಕಾ ತೋಗುಣಶಿ, ಮೀನಾಕ್ಷಿ ನೀಲ್ಗುಂದ್, ಲಕ್ಕವ್ವ ಶಿವಕ್ಕ, ಸರೋಜ, ರೇಣುಕಾ ದೊಡ್ಮನಿ, ರೇಣುಕಾ ನಂದಿಕೇಶ್ವರ್, ಯಮನವ್ವ ಗಡೇದ್, ನಿಂಗಪ್ಪ ಸೇರಿ ಬಾದಾಮಿ ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಕುಂದುಕೊರತೆ ಮನವಿಯನ್ನ ಸಲ್ಲಿಸಿದರು. ನೂರಾರು ಜನರ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ರುದ್ರೇಶ್ ಹುಣಸಿಗೇಡದ, ಬಾದಾಮಿ.
ಯಾಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ, ಹಕ್ಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ. ಐನೂರು ಚೀಲ ಸಕ್ರಿ ಗುಡಾಂಕ ಬಂದು ನಿಂತು ಕೂಡ್ಯಾವೋ. ಐನೂರು ಚೀಲ ಸಕ್ರಿ ಗುಡಾಂಕ ಬಂದು ನಿಂತಾವೋ. ತಾಲೂಕ ಪಂಚಾಯತಿ ಕಚೇರಿ ಒಳಗ ಹೆಕ್ಕನ ತುಂಬ್ಯಾವೋ. ಗ್ರಾಮ ಪಂಚಾಯತಿ ಕಚೇರಿ ಗಾಡಿಯ.
ಸರಿ, ನಿಮ್ಮ ಕಾನೂನು ಪ್ರಕಾರ ನಾವು ಹೋಗ್ತೀವಿ. ಇವತ್ತು ನಮ್ಮ ಜನ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತಂದ್ರೆ ಎರಡು ಇಂಚು ಬೇಡ, ಮೂರು ಇಂಚು ಕೆಲಸ ಮಾಡಿದ್ರೆ ನಿಮ್ಮ ಇಂಜಿನಿಯರ್ಗಳು ನೂರರಿಂದ ಇನ್ನೂರು ರೂಪಾಯಿ ಕರೀತಾರೆ ಸರ್. ಅನಾವಶ್ಯಕ ಕೆಲಸ ಮಾಡಿ ಬರುವಂತವರಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಹಾಕ್ತಾರೆ. ನಿಜವಾಗಿ ಪ್ರಮಾಣಿಕವಾಗಿ ಬಿಸಿಲಲ್ಲಿ ಕೆಲಸ ಮಾಡುವಂತವರಿಗೆ ನೂರು ರೂಪಾಯಿ ಕೂಲಿ ಕರೀತಾರೆ. ಯಾಕೆ ಸರ್ ಇದು ಅನ್ಯಾಯ?
ಯಾರು ಪರ್ಟಿಕ್ಯುಲರ್ ಹೇಳಿದ್ರೆ
ಪರ್ಟಿಕ್ಯುಲರ್ ನಿಮ್ಮ ಇಂಜಿನಿಯರ್ ಕೊಡ್ತಕ್ಕಂಥ ಎಲ್ಲ ಮಾತಾಡಿ ಫೋನಾಗ ಅವರಿಗೆ ಪರ್ಟಿಕ್ಯುಲರ್ ಹೇಳೋದು ಅರ್ಥನೇ ಇಲ್ಲ ಸರ್ ಅದರಲ್ಲಿ.
ಹೆಂಗಾಗತ್ತೆ ಅಂದ್ರೆ, ಯಾರು ಮಾಡ್ತಾರ ಅಂತ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀನಿ.
ಸರಿ ಎಲ್ಲರೂ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಸರ್, ಎಲ್ಲರೂ ಹೇಳ್ತಾ ಇದ್ದೀರಿ
ನಾವ್ ಹೇಳ್ಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳು ಯಾಕೆ ಇರ್ಬೇಕು ಸರ್ ಅಲ್ಲಿ?
ನಾನು ವಿಸಿಟ್ ಮಾಡ್ತೇನಮ್ಮ, ನಾನು ವಿಸಿಟ್ ಮಾಡಿದ್ದೀನಿ ಮೊನ್ನೆ ಮಂಗಳೂರು
ಸರ್. ಹೋಗಿದ್ದೀವಿ, ಮಂಗಳೂರು ಪಂಚಾಯತ್ಗೆ ಹೋಗಿದ್ದೀವಿ
ಸರ ಒಂದ್ ನಿಮಿಷ ಶಂಕರ್ ಸರ್, ಒಂದ್ ನಿಮಿಷ ಸರ್,
ನಾವು ಹೋಗಿ ವೈಯಕ್ತಿಕವಾಗಿ ಸಂಸ್ಕೃತಿ ಇವರ ಇದ ಮನುಷ್ಯ ಮಾಡ್ಯಾನ ಅನ್ನಕ ನಿಮ್ಮ ಅಧಿಕಾರಿಗಳಿಗೆ ಇರಬಾರ್ದಲ್ಲ, ನಾವು ಹೇಳ್ತೀವಿ ಹಂಗಾರ ಬಂದು.
ಸರ್ ಒಂದ್ ನಿಮಿಷ ರೀ ಸರ್, ಒಂದ್ ನಿಮಿಷ ಸರ್.
ನಾವು ಹೋಗಿ ಎಲ್ಲ ವಿಸಿಟ್ ಮಾಡಿದ್ದೀವಿ, ಬಂದಿಲ್ಲ. ಈಗ ನಿಮ್ ಗಮನಕ್ಕೆ ಬಂದಿದೆಯಲ್ಲ, ಹೇಳಿದ್ರೆ ನಾವು ಯಾರು ಏನ್ ಸಮಸ್ಯೆ ಆಗಿದೆ
ಸರಿ ಸರ್, ಈಗ ಹೇಳ್ತೀವಿ ಸರ್.
ಸರ್
ಬಗೆಹರಿಸ್ತೀವಲ್ಲ.
ನಿಮ್ಗೆ ಸೋನ್ ಕಪ್ಪು ಹುಡುಗಿಯರ ಪಂಚಾಯತ್ ನಿಮ್ಗೆ ಅವತ್ತು ನೆನಪಿಸಿದ್ವಿ ಸರ್.
ಪ್ರತ್ಯೇಕವಾಗಿ ಗ್ರಾಮೀಣ ಕೆಲಸ ಮಾಡ್ತೈತಿ, ಅಲ್ಲಿ ಅಷ್ಟೇ ವಿಸಿಟ್ ಮಾಡ್ತಾ ಇದ್ದೀರಿ ಸರ್.
ಎಷ್ಟು ದಿನ ನಿಮ್ಗೆ ಟೈಮ್ ಕೊಟ್ಟಿದ್ರೆ ಕೂಲಿ ಕೊಡ್ಲಿಕ್ಕೆ?
ಸರ್ ಶಂಕರ್ ಸರ್
ಈಗ ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ ಒಬ್ರು, ಯಾಕಂದ್ರ
ಕೇಳ್ರಿ, ತಾವ್ ಏನ್ ಮಾಡ್ತಾ ಇದ್ದೀರ ಅಂದ್ರೆ ಸರ್, ನಮ್ಮ ಜನ ಎಲ್ಲಿ ಕೆಲಸ ಮಾಡಕತ್ತಾರ ಅಲ್ಲಿ ಅಷ್ಟೇ ವಿಸಿಟ್ ಮಾಡಕತ್ತೀರಿ ಸರ್.
ಅಮ್ಮ, ಮನವಿ ಮನವಿ ಕೊಡಕತ್ತಾರ.
ಅಲ್ಲಿ ಕೊಡಕತ್ತಾರ ನೋಡ್ ಕಾಗದ ಪತ್ರ ಅವ್ನು. ಕೊಡು ನೀನು. ಪಂಚಾಯತ್ ಕೊಡಕತ್ತಾರ ಬಾಯಲ್ಲಿ ಕೊಡುವ ನೀನು.
ಏ ಕೇಳ್ರಮ್ಮ.
ಕರ್ನಾಟಕ ಸರ್ಕಾರ, ಬೆಂಗಳೂರು. ಮಾನ್ಯ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಅಧಿಕಾರಿಗಳು ಬಾದಾಮಿಯವರ ಮುಖಾಂತರ ಹತ್ತೊತ್ತಾಯ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಒತ್ತಾಯಿಸಿ ಹಾಗೂ ಕಾರ್ಮಿಕರಿಗೆ ನ್ಯಾಯ ಕೋರಿ ಮನವಿ. ಮಾನ್ಯ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರಾದ ನಾವು ಹಕ್ಕೊತ್ತಾಯಿಸುವುದೇನೆಂದರೆ, ಕೇಂದ್ರ ಸರ್ಕಾರ ಗ್ರಾಮೀಣ.
ಇವತ್ತು ನಮ್ಮ ನರೇಗಾ ಯೋಜನೆಯಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಮೂರು ತಿಂಗಳಾದ್ರೂ ಕೂಡ ನಮ್ಮ ಬಾಕಿ ಕೂಲಿ ಹಣ ಬಂದಿಲ್ಲ. ಕಾನೂನು ಹೇಳ್ತದ, ಕೂಲಿ ಮಾಡಿ ಹದಿನೈದು ದಿವಸದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ. ಆದರೆ ಕೂಲಿ ಕೊಟ್ಟಿಲ್ಲ. ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡ್ಬೇಕಂತ ಅನ್ನೋದೇ ನಮ್ಮ ಎಲ್ಲ ಗ್ರಾಮೀಣ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ. ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ, ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಜನ ಇವತ್ತು ಜೀತ ಪದ್ಧತಿ ತರ ಸರ್ಕಾರ ನೋಡ್ಕೊಂತ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಇದು. ಯಾಕಂದ್ರೆ ಕಷ್ಟಪಡುವವರು ನಾವು, ಅವ್ರು ಎ ಸಿ ರೂಮ್ನಾಗ ಕುತ್ಕೊಂಡು ಇರೋರು ಅವರು. ಇವತ್ತು ಕಷ್ಟಪಟ್ಟಂತ ಜನಕ್ಕೆ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತು ಸರ್ ಇದು. ಇವತ್ತು ಮಹಿಳೆಯರು ಪುರುಷರು ವಲಸೆ ಹೋಗುವುದನ್ನು ಬಿಟ್ಟು ತಮ್ಮ ಊರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ಮದು. ಆದರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತು ನಷ್ಟ ಪರಿಹಾರವನ್ನು ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮಗೆ ಎನ್ ಎಂ ಎಸ್ ಎರಡು ಟೈಮ್ ಕೊಟ್ಟಿದ್ದೀರಿ, ಎರಡು ಟೈಮ್ ಬೇಡ, ನಮಗೆ ಒಂದು ಟೈಮ್ ಎನ್ ಎಂ ಎಸ್ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಕೆಲಸದ ಸ್ಥಳದಲ್ಲಿ ಹೆಚ್ಚು ನೋವುಗಳು ಉಂಟಾಗ್ತಾ ಇದೆ. ಕೆಲಸದ ಸ್ಥಳದಲ್ಲಿ ಏನಕ್ಕೆ ಆಗಿ ಸತ್ತು ಅಂತಂದ್ರೆ ನಮಗೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದ್ದೀರಿ, ಎರಡು ಲಕ್ಷ ರೂಪಾಯಿ ನಮಗೆ ಸಾಲಂಗಿಲ್ಲ, ಐದು ಲಕ್ಷ ರೂಪಾಯಿ ನಮಗೆ ಇನ್ಶೂರೆನ್ಸ್ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಖುಷಿನ ಮನೆಗಳನ್ನ ಮಾಡಿದ್ದೀರಿ, ಖುಷಿನ ಮನೆಗಳು ಸಮರ್ಪಕ ಅನುಷ್ಠಾನ ಆಗ್ತಾ ಇಲ್ಲ. ಇದನ್ನು ಕೂಡ ಸರಿಯಾದ ರೀತಿ ಒಳಗ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಬೇಕು. ಇವತ್ತ ಬಿಸಿಲಲ್ಲಿ ಕಷ್ಟಪಟ್ಟಂತ ಜನಕ ತಕ್ಷಣ ಬಾಕಿ ಕೂಲಿ ಸಿಗ್ಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ನಮಗೆ ಇಮಿಡಿಯೇಟ್ಲಿ ಪಿ ಡಿ ಅವರಾಗಿರ್ಬೋದು, ಇ ಅವರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸಿ ಒ ಸರ್ ಆಗಿರ್ಬೋದು, ಮತ್ತೆ ಕಮಿಷನ್ ಸಾಹೇಬರಾಗಿರ್ಬೋದು, ತಕ್ಷಣ ನಮಗೆ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ನಮಗೆ ಕೂಲಿಯನ್ನು ಬಿಡುಗಡೆ ಮಾಡ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಸುಮ ಸುಮಾರು ಸುಮಾರು ಎಷ್ಟು ದಿನಗಳಿಂದ ಇವತ್ತು ನಿಮಗೆ ಕೂಲಿಯ ಸಂಬಳ ಸಿಗ್ತಾ ಇಲ್ಲ ಅನ್ನುವಂಥದ್ದು?
ಗ್ರಾಮೀಣ ಕೂಲಿ ಕಾರ್ಮಿಕ ಸರ್, ಮೂರು ತಿಂಗಳಾಯ್ತು ನಮಗೆ ಕೂಲಿಯನ್ನು ಸಿಕ್ಕಿಲ್ಲ.
ಮೂರ್ ತಿಂಗಳಾದ್ರೂ ಕೂಡ ಕೂಲಿಯನ್ನೇ ಸಿಕ್ಕಿಲ್ಲ ಅಂತಂದ್ರೆ ಹೇಗೆ ನಾವು ಕೂಲಿ ಇಪ್ಪತ್ತು ಸಲ ಪಂಚಾಯತಿ ನಮಗೆ ಕೆಲಸ ಸಿಕ್ ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣಪ್ಪ, ಕೂಲಿ ಬರಬೇಕು ಕೂಲಿ ಬರಬೇಕು ಅನ್ನೋಂಥ ವಿಷಯ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತ ದುಡಿದು ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ನಾವು ತಿನ್ನೋದು ಏನ್ ಗತಿ ಸರ್? ಇದು ಮಣ್ಣು ತಿನ್ನೋಣ ನಾವು.
ಈ ಮಾಧ್ಯಮದ ಮೂಲಕ ತಾವು ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬಾದಾಮಿ ಮತಕ್ಷೇತ್ರದ ಶಾಸಕರಿಗೆ ತಾವು ಏನು ಒಂದು ಆ, ಈ ಮೂಲಕ ಒಂದು ಆ, ಮನವಿ ಮಾಡ್ಕೋತೀರಿ ಅಂತ?
ಸರ್, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ನಮ್ಮ ತಾಲೂಕಿನ ಶಾಸಕರಾಗಿರ್ಬೋದು, ನಮ್ಮ ಬಡವರ ಕಷ್ಟದ ಬಗ್ಗೆ ತಾವು ಅರ್ಥ ಮಾಡಿಕೊಂಡು ತಕ್ಷಣ ಇದನ್ನ ಸರ್ಕಾರ ಗಮನಕ್ಕೆ ತಂದು ನಮ್ಮ ಕೂಲಿಯನ್ನು ಬಿಡುಗಡೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಇದ್ರ ಜೊತೆಗೆ ಈಗ ಫಾರ್ಮ್ ನಂಬರ್ ಸಿಕ್ಸ್ ಅನ್ನ ನೀವು ಫಿಲ್ ಮಾಡಿದಾಗ ನಾ ಫಾರ್ಮ್ ನಂಬರ್ ಸಿಕ್ಸ್ ಫಿಲ್ ಮಾಡಿ ಉದ್ಯೋಗ ಯಾರಿಗೆ ಬೇಕು ಅನ್ನೋದನ್ನ ಫಿಲ್ ಮಾಡಿ ಕೊಟ್ಟಾಗ ನಿಮ್ಗೆ ಕೆಲಸ ಕೊಡ್ತೀವಿ ಅಂತ. ಈಗಾಗಲೇ ನೀವು ಆ ಫಾರ್ಮ್ ನಂಬರ್ ಸಿಕ್ಸ್ ಅಲ್ಲಿ ಕೊಟ್ಟರು ಸಹ ಕೆಲಸ ಕೊಟ್ಟಿಲ್ಲ ಅನ್ನೋದಕ್ಕೆ ನಿಮ್ ಕಡೆ ಅಧಿಕೃತ ದಾಖಲಾತಿಗಳಿವ?
ಸರ್, ಆಲ್ಮೋಸ್ಟ್ಲಿ ನಮಗೆ ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದೀವಿ, ಕೆಲಸ ಮಾಡ್ತಾನೂ ಇದೀವಿ ಇನ್ನು.
ಹಾ ಹಾ ಹಾ
ಆದ್ರೆ ನಮ್ಗೆ ಕೂಲಿ ಸಿಗ್ತಾ ಇಲ್ಲ. ನಮ್ಗೆ ತ್ರಾಸ ಆಗಿದ್ದು ಕೂಲಿ ಸಿಗ್ಲಾರ್ದು ಒಂದೇ
ಏನ ಏನ ಸಂಬಂಧಪಟ್ಟಂತ ಅಭಿವೃದ್ಧಿ ಅಧಿಕಾರಿಗಳು ಯಾವ ಕಾರಣಕ್ಕಾಗಿ ನಾವು ಪೇಮೆಂಟ್ ಮಾಡಿಲ್ಲ ಅನ್ನೋದು ಏನ್ ಕಾರಣ ಹೇಳ್ತಾರೆ ನಿಮಗೆ?
ಸರ್. ನಮಗೆ ನಮ್ಗೆ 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 ಗೊತ್ತಿಲ್ರಿ, ಸರ್ಕಾರ ಗೊತ್ತದು. ನಾವೇನ್ ಮಾಡ್ಬೇಕು ಮಾಡೀವಿ ನಾವು.
ಅಲ್ಲ ಅಲ್ಲ ಕೂಲಿ ಕೂಲಿಗೆ ನೀವು ಬಟವಾಡೆನ ಈಗ ನಿಮ್ ಗ್ರಾಮ ಮೇಟ್ ಮೇಟ್ಗಳಂತ ಮಾಡ್ಯಾರ ನಿಮ್ಗೆ.
ಅವ್ರು ಹೇಳುವಂತ ಉತ್ತರ ಏನು?